ನಮಸ್ಕಾರ. annabhagya ಫಲಾನುಭವಿಗಳಿಗೆ ಒಂದು ಆ ಒಂಥರ ಒಂದು ಗುಡ್ ನ್ಯೂಸ್, ಜೊತೆಗೆ ಕೆಲವೊಂದಷ್ಟು ಜನಕ್ಕೆ ಒಂದ್ ಸ್ವಲ್ಪ ಬೇಜಾರಾಗ್ಬೋದು. ಸೊ ಈ annabhagya ಯೋಜನೆಯಲ್ಲಿ ಇವಾಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಿಮ್ಮ ಒಂದು ರೇಷನ್ ಡಿಪೋಗಳಲ್ಲಿ ಥರ್ಮಲ್ ಪ್ರಿಂಟರ್ ನ ಹಾಕಿದ್ದಾರೆ. ಏನಕ್ಕೆ ಥರ್ಮಲ್ ಪ್ರಿಂಟರ್ ಮತ್ತೆ ಜಿ ಪಿ ಎಸ್ ಗಳನ್ನ ಹಾಕಿದ್ದಾರೆ, ಅಳವಡಿಕೆ ಮಾಡಿದ್ದಾರೆ ಅಂತಂದ್ರೆ ಇಷ್ಟು ವರ್ಷ ಇರ್ಲಿಲ್ಲ, ಬಟ್ ಇವಾಗ ಇನ್ಕ್ಲೂಡ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಏನು ರೇಷನ್ ಡಿಪೋಗಳಿಗೆ ಬರುವಂತದನ್ನ ಬೇರೆ ಕಡೆ ಸಾಗಣ ಸಾಗಣೆ ಮಾಡ್ಕೊಂಡು ಮಾರಾಟ ಮಾಡ್ತಾ ಇದ್ರು. ಈಗ ನಾನು ಹೇಳ್ದೆ ಬೀದ್ ಬೀದಿಯಲ್ಲೂ ಯಾರೆಲ್ಲ ರೇಷನ್ ಅಕ್ಕಿಗಳನ್ನ ಮಾರ್ತಾ ಇದ್ದಾರೆ, ಡಿಪೋ ಅಕ್ಕಿಗಳನ್ನ ಅಂತ ಅವ್ರನ್ನ ಸೀಸ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ನಾನು ವಿಷಯನ ತಿಳಿಸ್ದೆ. ಈಗಾಗ್ಲೇ ಸರ್ಕಾರದಿಂದ ಒಂದಷ್ಟು ವರದಿ ಬಂದ್ಬಿಟ್ಟಿದೆ, ಎಷ್ಟೆಷ್ಟು ಸೀಸ್ ಮಾಡ್ತಾ ಇದ್ದಾರೆ ಈ ರೀತಿ ಅಕ್ರಮವಾಗಿ ಈ ಒಂದು ಡಿಪೋ ರೇಷನ್ ಡಿಪೋಗಳಿಂದ ಕೊಡ್ತಾ ಇರುವಂತ ಅಕ್ಕಿ ಆಗಿರ್ಬೋದು ಅಥವಾ ರೇಷನ್ ಆಗಿರ್ಬೋದು, ಇದನ್ನ ಯಾವ ರೀತಿ ದುರ್ಬಳಕೆ ಮಾಡ್ಕೊಂಡು ಈಗ ಸರ್ಕಾರದವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡು ಇದನ್ನೆಲ್ಲ ಸೀಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ವರದಿನ ಕೊಟ್ಟಿದ್ದಾರೆ. ತಮಾಷೆ ಅನ್ಕೊಂಡಿದ್ರಲ್ವಾ, ಇದು ತುಂಬಾ ಸೀರಿಯಸ್ ಮ್ಯಾಟರು. ಸೊ ಜೊತೆಗೆ ಅನ್ನಭಾಗ್ಯದ ಫಲಾನುಭವಿಗಳಿಗೆ ಇನ್ನೂ ಸಹ ಕೆಲವೊಂದಷ್ಟು ಜನಕ್ಕೆ ರೇಷನ್ ಸಿಕ್ಕಿಲ್ಲ. ಏನಕ್ಕೆ ಅನ್ನೋದ್ರ ಬಗ್ಗೆನೂ ವಿವರಣೆನ ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ರೇಷನ್ ಡಿಪೋಗಳಲ್ಲಿ ಈ ತಿಂಗಳು ನಿಮ್ಗೆ ಹದಿನೈದು ಕೆಜಿ ಅಕ್ಕಿ ಕೊಟ್ಟಿದ್ದಾರೆ. ಬರೀ ಈ ತಿಂಗಳು ಮಾತ್ರ, ಮುಂದಿನ ತಿಂಗಳಿಂದ ಸಿಗೋದಿಲ್ಲ, ಹತ್ತು ಕೆಜಿ ಸಿಗುತ್ತೆ. ಸೊ ಹದಿನೈದು ಕೆಜಿ ಅಕ್ಕಿ ಸಿಕ್ತಾಗ ಎಲ್ಲಾ ಕಡೆ ರೇಷನ್ ಸ್ಟಾಕ್ ಔಟ್ ಆಗಿತ್ತು. ವಿಡಿಯೋಸ್ ಗಳಲ್ಲಿ ನಾನು ಹೇಳಿದ್ದೀನಿ, ರೇಷನ್ ಅಲ್ಲಿ ರೇಷನ್ ಡಿಪೋ ಅಲ್ಲಿ ರೇಷನ್ ಇಲ್ಲ, ನಾಳೆ ಬನ್ನಿ ಅಥವಾ ಬುಧವಾರ ಗುರುವಾರ ಬನ್ನಿ ಅನ್ನೋ ತರ ಬೋರ್ಡ್ಗಳನ್ನ ಹಾಕೊಂಡು ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ಸಹಾಯವಾಣಿ ನಂಬರು ಕೊಟ್ಟೆ, ಕಾಲ್ ಮಾಡಿ ಅಕ್ಕಿ ಇಲ್ಲ ಅಂದ್ರೆ ಅಕ್ಕಿ ತರಿಸ್ತಾರೆ ಸರ್ಕಾರದಿಂದ ಅಂತಾನು ಹೇಳಿ ಕೊಟ್ಟೆ. ಎಷ್ಟ್ ಜನ ಯೂಸ್ ಮಾಡ್ಕೊಂಡಿದ್ರ ಗೊತ್ತಿಲ್ಲ, ಬಟ್ ನಿಮಗೆ ಹೆಲ್ಪ್ ಆಗ್ಲಿ ಅಂತ ಆಲ್ರೆಡಿ ಅದ್ರ ಬಗ್ಗೆ ವಿಡಿಯೋನ ಮಾಡಿ ತಿಳಿಸಿದೀನಿ. ಬಟ್ ಇವಾಗ ಸಮಸ್ಯೆ ಏನಾಗಿದೆ ಅಂದ್ರೆ, ಈಗ ಸೀಸ್ ಮಾಡಿದ್ದಾರೆ ನೋಡಿ ಅಕ್ಕಿಗಳನ್ನ. ಈ ಸೀಸ್ ಮಾಡಿರೋದೇ ಬಹುಶೇಕಡ ನೀವು ರೇಷನ್ ಡಿಪೋಗಳಲ್ಲಿ ಎಲ್ಲಿ ರೇಷನ್ ಇಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ ಆ ತರ ಜಾಗದಲ್ಲಿ ಸೀಸ್ ಮಾಡಿರುವಂತದ್ದು. ಯಾಕಂದ್ರೆ ಇವ್ರು ಅದನ್ನ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸೀಸ್ ಮಾಡಿದ್ದಾರೆ. ಸೊ ಇವಾಗ ಸರ್ಕಾರದವರು ಒಂದಷ್ಟು ವರದಿ ಕೊಟ್ಟಿದ್ದಾರೆ, ನಿಮ್ ಮುಂದೆ ನಾನು ಹೇಳ್ತಾ ಇದ್ದೀನಿ ನೋಡಿ. ಸೊ ಟೋಟಲ್ ಆಗಿ ಇವಾಗ ಏನೇನ್ ಸೀಸ್ ಮಾಡಿದ್ದಾರೆ ಅಂತ ಹೇಳ್ಬಿಡ್ತೀನಿ ನೋಡಿ. ಒಂದು ಪಾಯಿಂಟ್ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಅಕ್ಕಿನ ಸೀಸ್ ಮಾಡಿದ್ದಾರೆ. ಮೂವತ್ತೈದು ಪಾಯಿಂಟ್ ನಾಲ್ಕು ಕ್ವಿಂಟಲ್ ರಾಗಿ, ಇದು ನಿಮ್ಗೆ ಎಂಟು ಪಾಯಿಂಟ್ ಇಪ್ಪತ್ತ್ ಮೂರು ಲಕ್ಷ ಬೆಲೆ ಬಾಳುತ್ತೆ. ಜೊತೆಗೆ ನಿಮ್ಗೆ ಆ ಇದು ಮುನ್ನೂರ ನಲ್ವತ್ತೊಂದು ಕ್ವಿಂಟಲ್ ರಾಗಿ ಇತ್ತಂತೆ ದಿನ ಸೀಸ್ ಮಾಡಿದ್ದಾರೆ. ಜೊತೆಗೆ ನಿಮಗೆ ಆ ಇನ್ನೂರ ಇಪ್ಪತ್ತೆರಡು ಆ ಏನೋ ಕ್ವಿಂಟಲ್ ಕ್ವಿಂಟಲ್ ಗೋಧಿ ಅಂದ್ರೆ ಹದಿನೇಳು ಲಕ್ಷ ಹದಿನೇಳು ಕೋಟಿ ಎಪ್ಪತ್ತೆರಡು ಲಕ್ಷದ ಗೋಧಿನ ಸೀಸ್ ಮಾಡಾಕಿದ್ದಾರೆ. ಜೊತೆಗೆ ಇವಾಗ ಆ ಏನು ಐನೂರ ಐವ ಐನೂರ ಐದು ಕ್ವಿಂಟಲ್ ಜೋಳನ ಸೀಸ್ ಮಾಡಿದ್ದಾರೆ. ಜೊತೆಗೆ ಈ ರೀತಿ ಸಕ್ಕರೆನೂ ಸಹ ನಿಮಗೆ ಆ ಐವತ್ ಮೂರು ಪಾಯಿಂಟ್ ಏಳು ಕ್ವಿಂಟಲ್ ಸಕ್ಕರೆನ ಕೂಡ ಸೀಸ್ ಮಾಡಾಕಿದ್ದಾರೆ. ಸೊ ತುಂಬಾ ರೇಷನ್ಗಳನ್ನ ಕೋಟ್ಯಾಂತರ ರೂಪಾಯಿ ಇರುವಂತ ಒಂದಷ್ಟು ರೇಷನ್ಗಳನ್ನ ಸರ್ಕಾರದವರು ಸೀಸ್ ಮಾಡಿದ್ದಾರೆ. ಕೆಜಿ ಅಲ್ಲ, ಇದು ಕ್ವಿಂಟಲ್ ಲೆಕ್ಕ ಹೋಗಿರುವಂತದ್ದು. ಸೊ ಹಾಗಾಗಿ ಬಜೆಟ್ ಕೂಡ ಅಷ್ಟೇ ವೇರಿಯೇಷನ್ ಇರುತ್ತೆ. ಸೊ ಸೀಸ್ ಮಾಡಿರೋ ಕಾರಣ ನಿಮ್ಗೆ ರೇಷನ್ಗಳು ಈ ತಿಂಗಳು ಕರೆಕ್ಟ್ ಆಗಿ ಸಿಕ್ಕಿಲ್ಲ. ಜೊತೆಗೆ ಇಲ್ಲಿಗಲ್ ಆಗಿ ಮಾಡ್ತಾ ಇರೋರ್ ಮೇಲೆ ಕ್ರಮನೂ ತಗೊಂತಾ ಇದ್ದಾರೆ ಸರ್ಕಾರದವರು. ಸೊ ಈ ತರ ತುಂಬಾ ಪಟ್ಟಿನ ರಿಲೀಸ್ ಮಾಡಿದ್ದಾರೆ, ಎಷ್ಟೆಷ್ಟು ಸೀಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಸಮಸ್ಯೆ ಉಂಟಾಗಿರುವಂತದ್ದು.
ಬಟ್ ಎನಿವೇಸ್ ಇವಾಗ ಈ ವಾರದಲ್ಲಿ ನಿಮ್ಗೆ ರೇಷನ್ ಸಿಗುತ್ತೆ, ಅದಕ್ಕೂ ನಿಮ್ಗೂ ಏನೋ ತೊಂದರೆ ಇಲ್ಲ, ಅದು ಅವ್ರು ಮಾಡ್ಕೊಂಡಿರೋ ತೊಂದ್ರೆ. ಬಟ್ ಈ ವಾರದಲ್ಲಿ ಬಾಕಿ ಇರೋಂಥವ್ರು ರೇಷನ್ ನ ತಗೊಂಡ್ಬೋದು, ಖರೀದಿ ಮಾಡ್ಬೋದು. ದಯವಿಟ್ಟು ರೇಷನ್ ಡಿಪೋಗಳಿಗೆ ಹೋಗಿ ಅಕ್ಕಿನ ತಗೊಳ್ಳಿ, ಗೋಧಿನ ತಗೊಳ್ಳಿ. ಇಲ್ಲ ಅಂದ್ರೆ ಮತ್ತೆ ಖಾಲಿ ಆಯ್ತು, ಮತ್ತೆ ಸೀಸ್ ಆಯ್ತು ಅಂದ್ರೆ ಹೊಣೆ ಯಾರು ಆಗಕ್ಕಾಗಲ್ಲ. ಸೊ ಇದು ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಎಚ್ಚರಿಕೆ, ಜೊತೆಗೆ ಅಕ್ರಮವಾಗಿ ಮಾಡ್ತಾ ಇರೋರ್ಗು ಒಂದು ಎಚ್ಚರಿಕೆ. ಯಾಕಂದ್ರೆ ವಿತ್ ಪ್ರೂಫ್ ಇವಾಗ ಸರ್ಕಾರದವ್ರು ಹಿಡಿದು ಸೀಸ್ ಮಾಡ್ತಾ ಇದಾರೆ. ಸೊ ಈ ವಿಡಿಯೋ ಅಲ್ಲಿ ನಿಮಗೂ ಕರೆಕ್ಟ್ ಅನ್ಸಿದ್ರೆ ಇದು ಮಾಡ್ತಾ ಇರೋದು ಕಮೆಂಟ್ ಅಲ್ಲಿ ತಿಳಿಸಿ. ಈ ರೀತಿ ಮಾಡೋದು, ಕ್ರಮ ತಗೊಳ್ಳೋದು ಒಳ್ಳೇದು ಅಂತಾನೂ ಅನ್ಸುತ್ತೆ. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.